3-4 ವರ್ಷಗಳಿಂದ ನಾವು ಅನ್ಕೊಂತಿದ್ವಿ, ದಾಸೋಹ ಮಾಡಬೇಕು, ಬಡ ಜನರಿಗೆ ನಮ್ಮ ಕೈಲಾದಷ್ಟು ಅನ್ನದಾನ ಮಾಡಬೇಕು ಅಂತೇಳಿ ಬಹಳಷ್ಟು ವರ್ಷದಿಂದ ಅನ್ಕೊಂತಿದ್ವಿ. ಬಟ್ ಕಾರಣಾಂತರಗಳಿಂದ, ನಮ್ಮ ಆರ್ಥಿಕ ಪರಿಸ್ಥಿತಿ ಅನುಗುಣವಾಗಿ ಕಾರಣಾಂತರಗಳಿಂದ ಮಾಡಕ್ ಆಗ್ತಿರ್ಲಿಲ್ಲ. ಒಂದು ದಿನ ಇದೇ ರೀತಿ ಯಾರೋ ಗೊತ್ತಿಲ್ಲ, ರಾಯರೇ ನಮ್ಮ ಮನೆಗೆ ಬಂದು ಒಂದು ಹುಡುಗನ ರೀತಿಯಲ್ಲಿ ಬಂದು ಒಂದು ರೇಷನ್ ಇದೆ, ಇದನ್ನ ಯಾರಿಗಾದ್ರೂ ಕೊಡ್ರಿ ಅಂತ ಹೇಳ್ಬಿಟ್ಟು ಒಂದು ಹುಡುಗ ಬಂದು ನಮ್ಮ ಮನೆಗೆ ಕೊಟ್ಟೋದ. ಆ ಕೊಟ್ಟೋದ ಆ ಹುಡುಗನ ಇದುವರೆಗೂ ಹುಡುಕ್ತಾ ಇದೀವಿ, ಸಿಗ್ತಾನೆ ಇಲ್ಲ. ಅದೊಂದು ಪವಾಡನೇನೋ ಗೊತ್ತಿಲ್ಲ. ಯಾಕಂದ್ರೆ ನಾವು ಮಾಡ್ಬೇಕಂತಿದ್ವಿ, ಮಾಡಕ್ ಆಗ್ತಿರ್ಲಿಲ್ಲ. ಒಂದು ರೇಷನ್ ಬಂತು, ರೇಷನ್ ಒಂದು 2,500 ರೂಪಾಯಿ ರೇಷನ್ ಬಂದಿತ್ತು. ಯಾಕಂದ್ರೆ ಅಮ್ಮ ಸಂಸ್ಥೆ ಅಲ್ಲಿ ಎಲ್ಲ ಇದು ಮಾಡ್ತಾರೆ, ಅವ್ರಿಗೆ ಕೊಟ್ಬಿಟ್ರೆ ಉಪಯೋಗ ಮಾಡ್ಕೊಂತಾರೆ ಅಂತೇಳಿ ನಾವು ಅದನ್ನ ಯಾರಿಗಾದ್ರೂ ಬಡವರಿಗೆ, ನಿರಾಶ್ರಿತರು, ನಿರ್ಗತಿಕರು ಅಂತವ್ರು ಹುಡುಕ್ಬಿಟ್ಟು ಕೊಡೋಣ ಅಂತೇಳಿ ಬಹಳ ಪ್ರಯತ್ನ ಮಾಡಿದ್ವಿ. 2 ತಿಂಗಳ ಕಾಲ ಇಟ್ಕೊಂಡ್ವಿ, 2 ತಿಂಗಳು 2.5 ತಿಂಗಳ ಕಾಲ ಇಟ್ಕೊಂಡು ಇರ್ವೆ ಹತ್ತಕ್ಕೆ ಸ್ಟಾರ್ಟ್ ಆದವು. ಇರ್ವೆ ಹತ್ಬಿಡ್ತಾವ, ಏನ್ ಮಾಡೋಣ ಅಂತಂದ್ರೆ, ಇಲ್ಲಮ್ಮ ದಾಸೋಹ ಅಂತ ಅನ್ಕೊಂಡಿದ್ವಲ್ಲ ಮಾಡ್ಬಿಡೋಣ ಅಂತೇಳಿ ಅನ್ಕೊಂಡು ಡಿಸೈಡ್ ಮಾಡಿದ್ವಿ. ಅಲ್ಲ ದಾಸೋಹ ಮಾಡ್ತೀವಿ, ದಾಸೋಹನ ಹೆಂಗ್ ಮಾಡ್ತೀರಿ, ಬೇಕಾದಕ್ಕೆ ಆಟೋ ಬೇಕು, ಬಾಡಿಗೆ ಬೇಕು, ಅದು ಬೇಕು, ಇದು ಬೇಕು, ಖರ್ಚು ಪ್ರತಿ ತಿಂಗಳು ಪ್ರತಿ ದಿನ ಎಷ್ಟಾಗುತ್ತೆ ಅಂತಂದಾಗ ಅದೇನಾರ ಆಗ್ಲಮ್ಮ ನಮ್ಮ ಕೈಲಾದಷ್ಟು ಒಂದು 5 ಜನಕ್ಕಾದ್ರೂ ಕೊಟ್ ಮಾಡೋಣ ಅಂತೇಳಿ ಅದೇ ರೇಷನ್ ಅನ್ನ ನಾವು ಯೂಸ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಮೊಟ್ಟ ಮೊದಲಾಗಿ ಒಂದು ವಾರ ಅಂತ ರಾಯರ ಹೆಸರಲ್ಲಿ ಮಾಡ್ಬಿಟ್ವಿ. ಮಾಡಿದಾಗಿಂದ ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ಕುಂದುಕೊರತೆ ಇಲ್ದಂಗೆ ನಮ್ಗೆ ಶ್ರೀರಾಯರು ದಾನಿಗಳ ರೀತಿಯಲ್ಲಿ ಹಾಗೂ ಸರ್ವ ಸದ್ಭಕ್ತ ಹೃದಯವಂತ ದಾನಿಗಳ ರೂಪದಲ್ಲಿ, ಭಕ್ತರ ರೂಪದಲ್ಲಿ ನಮ್ಗೆ ಪ್ರತಿ ವಾರ ಕೂಡ ಈ ತರ ದಾನಿಗಳು ಸಿಗ್ತಾ ಇದಾರೆ. ಅವ್ರ ಕಡೆಯಿಂದನೇ ಇದು ದಾಸೋಹ ನಡೀತಾ ಇದೆ. ಬಟ್ ಯಾವುದೇ ಸರ್ಕಾರದ ವತಿಯಿಂದ ನಮಗೆ 1 ರೂಪಾಯಿ ಬರಲ್ಲ, ಒಂದು ಸರ್ಕಾರದಿಂದ ನಡೀತಾ ಇಲ್ಲ. ತಾವು ತಮ್ಮ ಗಮನದಲ್ಲಿರ್ಲಿ. ಯಾಕಂದ್ರೆ ಬೇರೆಲ್ಲ ಏನ್ಕೊಂತಾರೆ, ಯಾರು ಸರ್ಕಾರದಿಂದ ಬರ್ತಾ ಇರುತ್ತೆ ಮಾಡ್ತಾರೆ ಅಂತ ಕೊಂಡು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಹೃದಯವಂತ ದಾನಿಗಳ ಸಹಕಾರದಿಂದ ಇದು ಮಾಡ್ತಾ ಇದೀವಿ. ದಾನಿಗಳು ಯಾರು ಸಿಕ್ಕಿಲ್ಲ ಅಂದ್ರೆ ನಮ್ಮ ಸಂಸ್ಥೆಯಿಂದ ನಿರಂತರವಾಗಿ ನಡೀತಾ ಇರುತ್ತೆ. ಕಳೆದ ವಾರದಲ್ಲಿ ಆ ಕಡೆ ವಾರ ನಮಗೆ ಒಂದು ಅಕ್ಕಿ ಸಿಗ್ಲಿಲ್ಲ, ತುಂಬಾ ಕಷ್ಟ ಆಗ್ಬಿಟ್ಟಿತ್ತು. 49ನೇ ವಾರ ನಾವು ಸ್ಟಾರ್ಟ್ ಮಾಡ್ಬೇಕು, ಅಕ್ಕಿ ಇಲ್ಲ, ಏನ್ ಮಾಡ್ಬೇಕಂತ ಆಲೋಚನೆ ಮಾಡ್ತೀವಿ. ಹೋಗ್ತಾ ದಾರಿಲಿ ಆ ರಾಯರೇ ನಮಗೆ ಒಂದು ಪಾಕೆಟ್ ಅಕ್ಕಿನ ರೋಡಲ್ಲಿ ಬಿಸಾಕ್ಬಿಟ್ಟಿದ್ರ ಅಂತ ಅನ್ಸುತ್ತೆ ನನಗೆ ಅಂತ. ಹೋಗ್ತಾ ದಾರಿಲಿ ಅಕ್ಕಿ ಪ್ಯಾಕೆಟ್ ಬಿದ್ದಿತ್ತು, ಅದು ಅರ್ಧಂಬರ್ಧ ಚಲ ಬಿಲ್ ಆಗಿತ್ತು. ಏನ್ ಮಾಡೋದಂತ ಹಂಗೆ ಸ್ವಲ್ಪ ಮುಂದಕ್ಕೆ ಹೋದ್ವಿ, ಇಲ್ಲ ಬಂದು ತಗೊಂಡೋಗೋಣ, ಏನಾಗಲ್ಲ, ಅದು ದಾಸೋಹಕ್ಕೆ ಯೂಸ್ ಆಗುತ್ತೆ ಅಂತೇಳಿ ಬಂದು ವಾಪಸ್ ಬಂದು ತಗೋಬೇಕಾದ್ರೆ ಮತ್ತೆ ಅವು ಕೂಡ ಇರ್ಲಿಲ್ಲ. ಇದೊಂಥರ ಆಶ್ಚರ್ಯ ಆಗ್ಬಿಡ್ತು, ಏನಿದು ತಗೊಂಡೋಗೋದು ಅಕ್ಕಿ ಇಲ್ಲ ಅಂತ. ಆಮೇಲೆ ಯಾವ್ದೋ ಒಂದು ಲಾರಿ ಬಂದು ಅಲ್ಲಿ ನಿಂತ್ಕೊಂಡಿತ್ತು. ಹಿಂಗ್ ಟರ್ನ್ ಮಾಡಿದ್ವಿ ಗಾಡಿನ, ಅವಾಗ ಆ ಲಾರಿ ಕರೆದು ಸರ್ ನಿಮ್ಮ ಅಕ್ಕಿನ ತಗೊಳ್ಳಿ ಅಂತ ಅವಾಗ ಕೊಟ್ರು. ಇದೆಲ್ಲ ನನಗಂತೂ ಬಹಳ ಇದಾಗಿತ್ತು. ಅದಾದ ಬಳಿಕ ಮನೆಗೆ ಬಂದು ಅಕ್ಕಿನ ತಗೊಂಬಂದು ನಮ್ಮ ತಿಪ್ಪನ ಅಣ್ಣರು, ಅಣ್ಣ ನೀವು ಅಕ್ಕಿ ಕೇಳಿದ್ರಿ ಒಂದ್ ಪ್ಯಾಕೆಟ್ ಕೊಡ್ತೀನಿ ನೋಡಿ ಹೆಂಗಿದೆ, ಹೆಂಗಿದೆ ಅಲ್ವಾ?
ಆ ವಾರ.
ರಾಯರ ಪವಾಡ ಹೆಂಗಿದೆ ಅಂದ್ರೆ 5 ಕೆಜಿ ಅಕ್ಕಿ ನಾವೇನಾದ್ರೂ ಬಿಟ್ಟು ಇರ್ಲಿ ಬಿಡು ಅಂತ ಹೋಗಿದ್ರೆ ಇನ್ನ ನಮಗೆ ಸಿಗ್ತಿರ್ಲಿಲ್ಲ. ಅದೇ ಒಂದು ನಿಮ್ಮಂತರ ಸಹಕಾರದಿಂದ ಇವತ್ತು 50ನೇ ವಾರ ನಡೀತಾ ಇದೆ, ಸುಭಿಕ್ಷವಾಗಿ ನಡೀತಾ ಇದೆ. ಇನ್ನು ಈ ವಾರಗಳಂತಂದಿಲ್ಲ, ಇದು ನಿಲ್ಲೋದೇ ಇಲ್ಲ. ಎಲ್ಲವರೆಗೆ ನಮ್ಮ ಜೀವ ಇರುತ್ತೋ ಅಲ್ಲಿವರೆಗೆ ಒಂದ್ 5 ಜನಕ್ಕಾದ್ರೂ ಕೊಟ್ಟು ಸಾಯೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡ್ಬಿಟ್ಟಿವಿ. ದಯವಿಟ್ಟು ಈಗ್ಲೂ ಮುಂದೇನು ನಾಳೆಯು ನಾಡಿದ್ದು ಎಲ್ಲರಿಗಿರುತ್ತೋ ಅಲ್ಲಿವರೆಗೆ ನಡ್ಸೋಣ. ನಿಮ್ಮಂತರ ಎಲ್ಲರ ಸಹಕಾರ ಇರ್ಬೇಕಂತ ನಿಮ್ಮಲ್ಲಿ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ತೆ. ಈ ಒಂದು ದಾಸೋಹ ಕುರಿತಾಗಿ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ವೀರೇಶ್ ಅವರು ಒಂದ್ ಎರಡು ಮಾತು ಮಾತಾಡ್ಬೇಕಂತ ಕೇಳ್ತಾ ಇದ್ದೀನಿ. ಸರ್, ಇಲ್ಲಿ ಮಾತಾಡಿ ಸರ್, ಪರವಾಗಿಲ್ಲ,
ಸ್ವಲ್ಪ ನಮಗೆ ಮುಜುಗರ ಇದೆ, ಎಲ್ಲಿ ಇರ್ಲಿ ಬಿಡು. ನಿನ್ನೆ ಬಂದು ನನಗೆ ಇನ್ವೈಟ್ ಮಾಡಿದ ತಕ್ಷಣನೇ ಒಂದು ಮರು ಮಾತಾಡ್ದೇನೆ ಬರಕ್ಕೆ ಒಪ್ಪಿಕೊಂಡು ಎಲ್ಲರೂ ಸಾಥ್ ಸಾಥ್ ಕೊಟ್ಟು.
ಮಾತಾಡೋ ಸರ್. Satyanarayana sir. Sir
ಇದು ರಾಯರ ಒಂದು ಸಂಕಲ್ಪನೆ ಅಂತ ಹೇಳ್ಬೋದು. ಈಗಾಗಲೇ ನಮ್ಮ ರುದ್ರಗೌಡರು ಹೇಳಿದಾಗೆ ಒಂದು ಪುಟ್ಟ ಮಗು ಇಲ್ಲಿ ಬಂದಿರ್ತಾರೆ ರೋಗಿಗಳು.
ನಮಸ್ತೆ.
ಈಗಿನ ಕಾಲದಲ್ಲಿ ಒಂದು ತುತ್ತನ್ನ ಬೇರೆಯವ್ರಿಗೆ ಕೊಡಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಅಂಥದ್ರಲ್ಲಿ ಇಂಥ ದೊಡ್ಡ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಹೋಗ್ತಾ ಇರೋ ನಮ್ ರುದ್ರಗೌಡ ಅಣ್ಣಂಗೆ ಎಲ್ಲರೂ ಸ್ನೇಹ ಸಹಪಾಠಿಗಳಿಗೂ ದೇವರು ಒಳ್ಳೇದನ್ನ.
Okay madam, thank you madam.
ಬೆಂಬಲವಾಗಿ ನಿಂತಿರ್ತೀವಿ.
ದಾನಿಗಳಾದ ಶಿವಗಂಗಮ್ಮ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು.
ರಾಘವೇಂದ್ರ ಸ್ವಾಮಿಗಳು ಇವ್ರ ಮನೆಗೆ ಬರ್ಲಿ ಅಂತ ಆಶಿಸ್ತೀವಿ.
ರೀತಿಯಾಗಿ ಮೇಘ ವೆಂಕಟೇಶ್ ಇವರು ಬೇಗ ಬರ್ಬೇಕಂತ ಕೇಳ್ತೇವೆ.
ಬಂದಿಲ್ಲ, ಬಂದಿಲ್ಲ.
ಮಹೇಶ್. ಅದೇ ರೀತಿಯಾಗಿ ಅನ್ಸಕ್ ಬಂದಿಲ್ವಾ? ಬಸಪ್ಪ HST ಬಂದಿಲ್ಲ. ಅದೇ ರೀತಿಯಾಗಿ ಪಂಪಪತಿ ಮೇಡಮ್ ಮಿಸ್ಸಸ್ ಅವರು ಬರ್ಬೇಕಂತ.
ಪ್ರಮೀಳಾ ಅಂತ ಸರ್ ಮಿಸ್.
ಕರಿ ಕರಿ ಅಣ್ಣ. ಮಂಜಣ್ಣ ಮುಗಿದ? ಮಂಜಣ್ಣ
ಆಸ್ಪತ್ರೆ ಮಂಜಣ್ಣ.
ಮೇಡಮ್ ತಾವು ಬನ್ನಿ ಮೇಡಮ್. ತಮ್ಮ ಹೆಸರು ಗೊತ್ತಲ್ಲ? ತಮ್ಮ ಹೆಸರು ಗೊತ್ತಲ್ಲ? ಎಲ್ಲಿ ಸರ್ ನಡೀತು ಸರ್. ಅದೇ ರೀತಿಯಾಗಿ ಶಿವಮಕ್ಕ ಅವರಿಗೆ ಸನ್ಮಾನ ಮಾಡೋಕಂತ ಕೇಳ್ತೇನೆ, ಕೊಡಿ. ಎಲ್ಲಿ ಹೋಗಲ್ಲ ಸರ್. ಒಳ್ಳೇದಾಗಲ್ಲ ಅಣ್ಣ, thank you.
ಧನ್ಯವಾದ. ರಿಸಲ್ಟ್ ಬೇಕು. ಆದ್ರ
ನಿಂತ್ಕೊಳ್ಳೋ ಹಂಗೆ.
ಒಳ್ಳೇದಲ್ಲ ಮಾಮ, ಮಾಡಿ ಮಾಮ, ಒಳ್ಳೇದಾಗಲಿ ಮಾಮ, ಒಳ್ಳೇದಾಗಲಮ್ಮ ನಿನಗೂ. ದೇಶ ಇದ್ದರ ಒಳ್ಳೇದು ಮಾಡ್ಲಿ. ಆಯ್ತಪ್ಪ, thanks ಅಮ್ಮ. ಬಮ್ಮ, ಒಳ್ಳೇದಲ್ಲಮ್ಮ, ರಾಯರು ಒಳ್ಳೇದು ಮಾಡ್ಲಮ್ಮ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಮಾಮೂಲಿ ಬರ್ರಿ ಅಕ್ಕ.
ಆಮೇಲೆ ಸರ್, ಫಸ್ಟ್ ಅವರು ಇವ್ರನ್ನ ಕಡೆಯಿಂದ ನಾ 5 ಜನಕ್ಕೆ
ಹಾಂ, ಫಸ್ಟ್ ವೇಸ್ಟ್ ಮಾಡ್ಬಾರ್ದು. ಓಕೆ, ಹೋಗಿ ಸೈಡ್ ಹೋಗಿ, ಸೈಡ್ ಹೋಗಿ, ಬೇಗ ನಿಧಾನ. ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ ಅಮ್ಮ. ಮೇಡಮ್ ನೀವು ಬರ್ರಿ, ಬರ್ರಿ. ಸ್ವಲ್ಪ ಸ್ವಲ್ಪ ಅಮ್ಮ, ಇಲ್ಲಿ ಕೊಡಿ, ಇಲ್ಲಿ ಕೊಡ್ರಿ. ಚೆನ್ನಾಗಿದೆ ಸರ್, ಊಟ ಚೆನ್ನಾಗಿದೆಯಾ? ಸೂಪರ್ ಇದೆ ಊಟ. ಹೊಟ್ಟೆ ತುಂಬ ಊಟ ಮಾಡಿ, ವೇಸ್ಟ್ ಮಾಡಬೇಡಿ. ಏನಾಗಿದೆ? ಊಟ ಮಾಡಕ್ ಬರಲ್ಲ? ಖಾರ ತಿನ್ನಕ್ ಆಗಲ್ಲ? ನೋವಾಗಿದ್ಯಾ? ಅದಕ್ಕೆ ಬರೇ ನೋವ್ತೀಯಾ? ಮೇಡಮ್ ಹೇಗಿದೆ ಊಟ? ಚೆನ್ನಾಗಿದೆ ಮೇಡಮ್, ಒಳ್ಳೇದ. ರಾಯರು ಬರ್ತಾರೆ, ರಾಯರು ಬರ್ತಾರೆ. ಗಂಗಮ್ಮ, ಯಾವ ಊರು? ಬಾಳೂರಾ? ಎದಕ್ ಬಂದ್ರಿ ಇಲ್ಲಿಗೆ? ದಾಸೋಹ ಚೆನ್ನಾಗಿದೆ ಊಟ? ಚೆನ್ನಾಗಿದ್ಯಾ? ಸ್ವಪ್ನ ಬಂದಿದ್ರಾ? ಕುತ್ಕೊಂಡ್ಬಿಟ್ರಿ. ಹಾ, ಯಜಮಾನ್ರೆ ಹೆಂಗಿದೆ? ಚೆನ್ನಾಗಿದ್ಯಾ? ಹೆಂಗಿದೆ ಸರ್? ಚೆನ್ನಾಗಿದ್ಯಾ? Thank you sir.
20 ವರ್ಷ 20 ವಾರ ಮಾಡಕತ್ತ ಊಟ.
ಹಾ,
ಇನ್ನು ಜನ ವಾರ ವಾರ ಇನ್ನು ಒಳ್ಳೆ ಊಟ ಸಿಗುತ್ತೆ.
ಹೌದೇನು ಸರ್?
ಇದು ಪುಣ್ಯ ಮಾಡಿ ಅಂತ.
ಆಗ್ಲಿ ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್.
ನಿಮ್ಮ ಆಶೀರ್ವಾದ.
ಮಂಜಣ್ಣ ಹೆಂಗಿದೆ ಪ್ರಸಾದ? ಚೆನ್ನಾಗಿದೆ ಮೇಡಮ್? ಚೆನ್ನಾಗಿದೆ ಮೇಡಮ್. ಯಜಮಾನ್ರೆ ಹೆಂಗಿದೆ? ಚೆನ್ನಾಗಿದ್ಯಾ? ಒಳ್ಳೇದಾಗ್ಲಿ. ಚೆನ್ನಾಗಿದ್ಯಾ? ಹೇಗಿದೆ? ಚೆನ್ನಾಗಿದ್ಯಾ? ಖಾನ ಅಚ್ಚೆ, thank you. कैसे है ಸರ್? ಅಚ್ಚೆ ನಾ? ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್.
ಸಹಪಾಠಿಗಳಿಗೂ ದೇವರು ಒಳ್ಳೇದನ್ನ ಮಾಡ್ಲಿ. ಸತತ ಹೀಗೆ ದಾಸೋಹ ನಡ್ಸ್ಕೊಂಡು ಹೋಗ್ರಿ. ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇರ್ತೀವಿ. ನಿಮ್ಮ ಬೆಂಬಲಕ್ಕೆ ನಾವು ಇದ್ದೇ ಇರ್ತೀವಿ. ನೀವು ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳಿ.
ಏಯ್, ಚಲ್ಲ ನೋಡ್ರು, ಕಷ್ಟಪಟ್ಟು ಮಾಡ್ಕೊಂಡು ಬಂದಿನು ಕಲ್ತ್ರಲ್ಲ. ಅಲ್ಲಿ ಫಸ್ಟ್ ಬರ್ರಿ, ಯಾಕೆ ಅಲ್ಲಿ ನಿಂತ್ಕೊ, ಲೈನ್ ನಿಂತ್ಕೊ, ಲೈನ್ ನಿಂತ್ಕೊ, ಬರ್ತೀನಿ.
ಪ್ರಸಾದ್ ಚೆನ್ನಾಗೈತಾ? ಸೂಪರಾ? ತಾಳೂರು ತಾಳೂರು. ಪ್ರಸಾದ್ ಹೆಂಗೈತೆ? ಸೂಪರಾ? ಇನ್ನೊಂದ್ ಸರಿ ಬೇಕಾ? ಅಲ್ಲಿ ಹೋಗ್ರಿ, ಇನ್ನೊಂದ್ ಸರಿ ನೀಡ್ತಾರ.
ಹೇಗಿದೆ ಊಟ? ಚೆನ್ನಾಗಿದೆ. ನಿಮ್ಮದೇ ಎಲ್ಲ ಹೇಗಿದೆ ಶರಣವ್ರೆ? ಸೂಪರಾ? Thank you, super.